ತೋರಿಸ್ತಾ ಇದೀನಿ ನಿಮ್ಗೆ ಎಷ್ಟು ಗಟ್ಟಿ ಐತಿ ಅಂತಂದು ನೋಡಿ. ಇದು ನೀವು ಯಾವ ತರ ಆದ್ರೂ ಹೊಡಿಬಹುದು, ಏನು ಬ್ರೇಕ್ ಆಗೋದಿಲ್ಲ. ಅಷ್ಟು ಗ್ಯಾರಂಟಿ ನಾವು ಕೊಡ್ತೀವಿ. ಬಟ್ ಬೇರೆ ಪ್ರಾಡಕ್ಟ್ ಅಲ್ಲಿ ಮಾತ್ರ ಈ ತರ ಚಾನ್ಸಸ್ ಇರೋದಿಲ್ಲ. ನೀವೇ ನೋಡ್ಕೊಂಡಿದ್ರೆ ಚೆಕ್ ಮಾಡ್ಕೊಂಡು ತಗೊಂಡ್ ಹೋಗ್ಬೋದು.
ಧಾರವಾಡದ ಕೃಷಿ ಮೇಳದಲ್ಲಿ ವಿಧಿ ವಿಹಾನ ಅಗ್ರೋ ಪ್ರೊಡಕ್ಟ್ಸ್ ಬೀಜ ಬಿತ್ತನೆಯ ಯಂತ್ರ ಒಂದು ವರ್ಷದ ವಾರಂಟಿ ಕ್ಲಚ್ನೊಂದಿಗೆ, ನೂರು ಪರ್ಸೆಂಟ್ ಸ್ಟೀಲ್ ಹಲ್ಲುಗಳು, ನೂರು ಪರ್ಸೆಂಟ್ ಶುದ್ಧ ವರ್ಜಿನ್ ಮುರಿಯಲಾಗದ ಪ್ಲಾಸ್ಟಿಕ್ ವಸ್ತು, ನಾನಾ ಬ್ರೇಕಿಂಗ್ ಹೊಂದಾಣಿಕೆಯ ಭಾಗಗಳು ಮತ್ತು ಸೈಲಾನ್ ಬ್ರಷ್, ಹೆಚ್ಚು ಬಾಳಿಕೆ ಬರುವ ಬಿಡಿ ಭಾಗಗಳು ಮತ್ತು ಯಂತ್ರ. ಈ ಯಂತ್ರದೊಂದಿಗೆ ಎರಡು ತುಂಡುಗಳ ನಡುವಿನ ವ್ಯತ್ಯಾಸವನ್ನು ಐದು ಪಾಯಿಂಟ್ ಐದು ಇಂಚುಗಳಿಂದ ಆರು ಅಡಿಗಳಿಗೆ ಹೆಚ್ಚಿಸಬಹುದು. ಬೀಜಗಳನ್ನು ಬಿತ್ತುವಾಗ ಒಂದು, ಎರಡು, ಮೂರು, ನಾಲ್ಕರ ಪ್ರಕಾರ ಬೀಜಗಳ ಪ್ರಮಾಣವನ್ನು ಒಂದೇ ಸ್ಥಳದಲ್ಲಿ ಇಡಬಹುದು. ಈ ಯಂತ್ರದಿಂದ ಹತ್ತಿ, ಸೋಯಾಬೀನ್, ತೊಗರಿಬೇಳೆ, ನೆಲಗಡಲೆ, ಉದ್ದು, ಶೇಂಗಾ, ರಾಗಿ ಮುಂತಾದ ನಾನಾ ತರಹದ ಬೀಜಗಳನ್ನು ಬಿತ್ತಬಹುದು. ಇದರ ಅಂಗಡಿಯ ವಿಳಾಸ ಮಲ್ಕಾಪುರದ ಬುಲ್ಹಾನದ ಮಹಾರಾಷ್ಟ್ರದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ double seven double four zero four zero triple seven ಹಾಗೂ eight one four seven double four double one four ಏಟ್ಗೆ ಸಂಪರ್ಕಿಸಬಹುದು.
ಎಲ್ಲ ರೈತ ಬಂಧುವರಿಗೂ ಕೂಡ ನಮಸ್ಕಾರ. ನಾವು ವಿಧಿವಾನ್ ಪ್ರೊಡಕ್ಷನ್ ಇಂದ ಕೃಷಿ ಮೇಳದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಸ್ಟಾಲ್ ಹಾಕಿದೀವಿ. ಇದು ಉದ್ದೇಶ, ಮೇನ್ ಉದ್ದೇಶ ಏನಂತಂದ್ರೆ, ಇಲ್ಲಿ ನಾವು ತೋರಿಸ್ತಾ ಇರೋದು ಬೀಜ ನ- ನಾಟಿ ಮಾಡುವ ಯಂತ್ರ. ಆಮೇಲೆ ಇದು ನೋಡ್ಬಿಟ್ಟು ಇದನ್ನ ನೋಡ್ತಾ ಇದಿರಲ್ಲ, ಇದು ತರಕಾರಿ ಬೀಜ ನಾಟಿ ಮಾಡುವ ಯಂತ್ರ. ಅಂದ್ರೆ ನಮಗೆ ಎರಡು ಇಂಚಿಂದ ಇಪ್ಪತ್ತು ಇಂಚ್ವರೆಗೂ ನಾವು ಅಡ್ಜಸ್ಟ್ ಮಾಡ್ಕೋಬಹುದು. ಅಂದ್ರೆ ತರಕಾರಿ ಬೀಜ ಯಾವ್ದಾಗಿರ್ಬೋದು, ಮುಲ್ಲಂಗಿ ಆಗಿರ್ಬೋದು, ಗಜರಿ ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಉಳ್ಳಾಗಡ್ಡಿ ಆಗಿರ್ಬೋದು, ಈ ತರ ತರಕಾರಿ ಬೀಜನ ನಾವು ಇದರಲ್ಲಿ ನಾಟಿ ಮಾಡ್ಬೋದು. ಅದು ಎರಡರಿಂದ ಇಪ್ಪತ್ತು ಇಂಚ್ವರೆಗೂ. ಆಮೇಲೆ ಇನ್ನೊಂದು ಮಷೀನ್ ನೋಡ್ತಾ ಇದೀರಾ, ಇದು ಕೂಡ ಬೀಜ ನಾಟಿ ಮಾಡುವ ಮಷೀನ್ ಇದು. ಇದರಲ್ಲಿ ಏನಂತಂದ್ರೆ ಮೇನು ಆರ್ ಇಂಚಿಂದ ಆರು ಫೂಟ್ ವರೆಗೂ ಅಡ್ಜಸ್ಟ್ ಮಾಡ್ಬೋದು. ಇದರಲ್ಲಿ ಹತ್ತಿ, ಸೋಯಾಬೀನು, ಆಮೇಲೆ ಆ, ಕಡಲೆ ಕಡಲೆ ಬೀಜ, ಶೇಂಗಾ, ಆಮೇಲೆ ನೀವು ಗೋವಿನ ಇದೆಲ್ಲ ಬಿತ್ತನೆ ಮಾಡೋದು. ಮೇಲಾಗಿ ಓ, ಇದು ಉಳ್ಳಾಗಡ್ಡಿ, ಆಮೇಲೆ ಮೆಣಸಿಕಾಯಿ ಎಲ್ಲ ಕೂಡ ಬಿತ್ತನೆ ಮಾಡೋದು. ಮೇನ್ ಹೈಲೈಟೆಡ್ ಪಾಯಿಂಟ್ ಏನಂತಂದ್ರೆ, ಈ ಮಷೀನಲ್ಲಿ ಮಾತ್ರ ನಮಗೆ ಕ್ಲಚ್ ಸಿಸ್ಟಮ್ ಇರುತ್ತೆ. ಕ್ಲಚ್ ಸಿಸ್ಟಮ್ ಏನಂತಂದ್ರೆ, ನಾವು ಸಾಲ್ ಚೇಂಜ್ ಮಾಡ್ಬೇಕಾದಾಗ ರಿವರ್ಸ್ ಹಿಡ್ಕೊಂಡ್ಬಿಟ್ಟು ನಾವು ಅದನ್ನ ಸಾಲ್ ಚೇಂಜ್ ಮಾಡ್ಕೋಬಹುದು. ಇನ್ನೊಂದು ಹೈಲೈಟೆಡ್ ಪಾಯಿಂಟ್ ಏನಂತಂದ್ರೆ, ಉಳ್ಳಾಗಡ್ಡಿ, ಮೆಣಸಿಕಾಯಿಗೆ ಮಾತ್ರ ಬರುತ್ತೆ. ಅ- ಅದ್ರ ಅದು ಕೂಡ ಇದ್ರೊಳಗೆ ಬರುತ್ತೆ, ಬೇರೆ ಕಂಪ್ನಿ ಪ್ರಾಡಕ್ಟ್ ಅಲ್ಲಿ ಇಲ್ಲ. ಆಮೇಲೆ ಇನ್ನೊಂದು ಏನಂತಂದ್ರೆ, ಇದು ಒಂದು ವರ್ಷ ವಾರಂಟಿ ಜೊತೆಗೆ ಐತಿ. ಆಮೇಲೆ ಕೃಷಿ ಮೇಳ ಆಫರ್ ಅಂತಂದು ಬಂದ್ಬಿಟ್ಟು ಆ, ಏಳುವರೆ ಸಾವಿರ ಕೊಡ್ತಾ ಇದೀವಿ. ಅದಾದ್ಮೇಲೆ ಎಂಟೂವರೆ ಸಾವಿರ ಇರುತ್ತೆ. ಇದು ಕೂಡ ಅಷ್ಟೇ, ಇದು ಏಳುವರೆ ಸಾವಿರ ಇರುತ್ತೆ. ಕೃಷಿ ಮೇಳ ಮುಗಿದ್ಮೇಲೆ ಎಂಟೂವರೆ ಸಾವಿರ ಇರುತ್ತೆ. ತಮ್ಗೆ ಏನೇ ಇದ್ರು ಕೂಡ ಇದು ಬುಕ್ ಮಾಡ್ಬೋದು. ಆಮೇಲೆ ನನ್ನ ನಂಬರ್ ಬೇಕಂದ್ರೆ ನಿಮ್ಗೆ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರುತ್ತೆ, ಕಾಲ್ ಮಾಡ್ಬೋದು. ನಿಮ್ಗೆ ಏನೇ ಸಹಾಯ ಸಹಾಯ ಬೇಕಂದ್ರೂ ಕೂಡ ನಾನು ಮಾಡಿಕೊಡ್ತೀನಂತ. ನಮಸ್ಕಾರ ಸರ್. ನೀವು ಚೆಕ್ ಮಾಡ್ಬೋದು. ಇದು ಕ್ವಾಲಿಟಿ ಚೆಕಿಂಗ್ ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ, ಎಷ್ಟು ಗಟ್ಟಿ ಐತೆ ಅಂತಂದು ನೋಡಿ. ಇದು ನೀವು ಯಾವ ತರ ಆದ್ರೂ ಹೊಡಿಬೋದು, ಏನು ಬ್ರೇಕ್ ಆಗೋದಿಲ್ಲ. ಅಷ್ಟು ಗ್ಯಾರಂಟಿ ನಾವು ಕೊಡ್ತೀವಿ. ಬಟ್ ಬೇರೆ ಪ್ರಾಡಕ್ಟ್ ಅಲ್ಲಿ ಮಾತ್ರ ಈ ತರ ಚಾನ್ಸಸ್ ಇರೋದಿಲ್ಲ. ನೀವೇ ನೋಡ್ಕೊಂಡಿದ್ರೆ ಚೆಕ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.